Akhanda Bharata ವಾಹಿನಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಕರ್ನಾಟಕ ರಾಜಕಾರಣದಲ್ಲಿ ಈಗ ಮತ್ತೊಂದು ಸಂಚಲನ ಸೃಷ್ಟಿಯಾಗಿದೆ. Ahinda ನಾಯಕ ಅಂತಲೇ ಬಿಂಬಿತರಾಗಿರುವ ಮುಖ್ಯಮಂತ್ರಿ Siddaramaiah ತಮ್ಮದೇ ಸಮುದಾಯದ ಪ್ರಬಲ ನಾಯಕರನ್ನ ರಾಜಕೀಯವಾಗಿ ಮುಗಿಸಲು ಹೊರಟಿದ್ದಾರಾ? Byrathi Basavaraj ಅವರ ಇಂದಿನ ಬಂಧನ ಬರೀ ಆಕಸ್ಮಿಕವೇ ಅಥವಾ ಇದರ ಹಿಂದೆ ದೊಡ್ಡ ರಾಜಕೀಯ ಪ್ಲಾನೇ ಇದೆಯೇ? ಈಶ್ವರಪ್ಪ ಅವರಿಂದ ಹಿಡಿದು Byrathi Basavaraj ವರೆಗೆ ಕುರುಬ ನಾಯಕರನ್ನ ಗುರಿ ಮಾಡ್ತಿರುವುದರ ಹಿಂದೆ Siddaramaiah, ಭೈರತಿ ಸುರೇಶ್ ಹಾಗೂ ಪೊನ್ನಣ್ಣ ಅವರ ಹಸ್ತಕ್ಷೇಪವಿದೆಯೇ? ಈ ಕುರಿತ ಒಂದು ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ. ಹಿಂದೂ ಧರ್ಮದ ಶಕ್ತಿ, ಕುರುಬ ಸಮುದಾಯದ ನಾಯಕತ್ವ. ಕರ್ನಾಟಕದ ಇತಿಹಾಸದಲ್ಲಿ ಕುರುಬ ಸಮುದಾಯವು ಕೇವಲ ಒಂದು ಜಾತಿಯಲ್ಲ, ಅದು ಈ ಮಣ್ಣಿನ ಸಂಸ್ಕೃತಿ ಮತ್ತು ಹಿಂದೂ ಧರ್ಮದ ರಕ್ಷಣೆಯ ಕವಚ. ಕನಕದಾಸರ ಭಕ್ತಿ ಪಂಥದಿಂದ ಹಿಡಿದು ಇಂದಿನವರೆಗೂ ಹಿಂದೂ ಸಮಾಜವನ್ನು ಒಗ್ಗೂಡಿಸುವ ಶಕ್ತಿ ಈ ಸಮುದಾಯಕ್ಕಿದೆ. ಆದರೆ ಇಂದು ಅಧಿಕಾರದ ಅಮಲಿನಲ್ಲಿರುವ Siddaramaiah ಹಿಂದುತ್ವದ ಪರವಾಗಿ ಧ್ವನಿ ಎತ್ತುವ ಅಥವಾ ತಮಗೆ ಪ್ರಬಲ ಸ್ಪರ್ಧಿಯಾಗಬಲ್ಲ ಸಮುದಾಯದ ನಾಯಕರನ್ನೇ ತುಳಿಯುತ್ತಿದ್ದಾರೆ ಅನ್ನೋ ಮಾತು ಕೇಳಿಬರ್ತಿದೆ. Byrathi Basavaraj ಬಂಧನ ನ್ಯಾಯಕ್ಕಿಂತ ರಾಜಕೀಯವೇ ಹೆಚ್ಚಾಯಿತೆ. ಮಾಜಿ ಸಚಿವ Byrathi Basavaraj ಅವರ ಇಂದಿನ ಬಂಧನ ರಾಜಕೀಯ ಪ್ರೇರಿತ ಅನ್ನೋ ಸಂಶಯಕ್ಕೆ ಪುಷ್ಟಿ ನೀಡುತ್ತಿದೆ. ಒಂದು ಕೊಲೆಗೆ ಸಂಬಂಧಿಸಿದಂತೆ ಸೂಕ್ತ ಸಾಕ್ಷ್ಯಾಧಾರಗಳಿಲ್ಲ, ನ್ಯಾಯಾಲಯವೂ ತೀರ್ಪು ಕೊಟ್ಟಿಲ್ಲ. ಆದರೆ Byrathi Basavaraj ಅವರನ್ನ ಓರ್ವ ಅಪರಾಧಿ ಅನ್ನೋ ರೀತಿಯಲ್ಲಿ ನಡೆಸಿಕೊಳ್ಳಲಾಗ್ತದೆ. ಕೊಲೆ ಪ್ರಕರಣದಲ್ಲಿ ಅವರೇ ಈ ಕೃತ್ಯ ಎಸಗಿದ್ದಾರೆ ಅನ್ನೋದಕ್ಕೆ ನೇರವಾದ ಸಾಕ್ಷ್ಯಗಳೇ ಇಲ್ಲ. ಆದರೂ ಆತುರಾತುರವಾಗಿ ಅವರನ್ನ ಬಂಧಿಸಿರೋದು ಯಾಕೆ? ಇದರ ಹಿಂದೆ ಸಿಎಂ Siddaramaiah, ಸಚಿವ ಭೈರತಿ ಸುರೇಶ್ ಹಾಗೂ ಸಿಎಂ ಕಾನೂನು ಸಲಹೆಗಾರ ಪೊನ್ನಣ್ಣ ಅವರ ಕೈವಾಡವಿದೆ ಅನ್ನೋ ಆರೋಪ ಕೇಳಿಬರ್ತಿದೆ. Byrathi Basavaraj ಅವರು ಬಿಜೆಪಿ ಸೇರಿ ಹಿಂದುತ್ವದ ಸಿದ್ಧಾಂತಕ್ಕೆ ಬೆಂಬಲ ನೀಡ್ತಿರೋದು Siddaramaiah ನವರಿಗೆ ನುಂಗಲಾಗದ ತುತ್ತಾಗಿದೆಯೇ? ಇದೇ ಕಾರಣದಿಂದಲೇ ಭೈರತಿ ಅವರನ್ನ ರಾಜಕೀಯವಾಗಿ ಮಣಿಸೋದಕ್ಕೆ ಷಡ್ಯಂತ್ರ ಹೂಡಿದ್ದಾರೆ ಅನ್ನೋ ಆರೋಪವೂ ಕೇಳಿಬರ್ತಿದೆ. ಕುರುಬ ನಾಯಕರನ್ನ ಮುಗಿಸುವ ಸರಣಿ ಪ್ರಯತ್ನ. ಇತಿಹಾಸ ಪುಟಗಳನ್ನು ತಿರುವಿ ನೋಡಿದರೆ ಸಾಕು, Siddaramaiah ಅವರು ತಮ್ಮ ಬೆಳವಣಿಗೆಗೆ ಅಡ್ಡಿಯಾಗುವ ಪ್ರತಿಯೊಬ್ಬ ಸ್ವಜಾತಿ ನಾಯಕನನ್ನು ದೂರ ಸರಿಸುತ್ತಾ ಬಂದಿದ್ದಾರೆ ಅನ್ನೋದು ಸ್ಪಷ್ಟವಾಗುತ್ತೆ.
KS Eshwarappa, ಹಿಂದುತ್ವದ ಫೈರ್ ಬ್ರ್ಯಾಂಡ್ ಅಂತಲೇ ಖ್ಯಾತರಾದ ಈಶ್ವರಪ್ಪ ಅವರನ್ನ ರಾಜಕೀಯವಾಗಿ ಮೂಲೆಗುಂಪು ಮಾಡೋದಕ್ಕೆ Siddaramaiah ಮತ್ತು ಅವರ ತಂಡ ನಡೆಸಿದ ತಂತ್ರ ಎಲ್ಲರಿಗೂ ಗೊತ್ತಿದೆ. ಒಂದು ಆರೋಪವನ್ನು ಮುಂದಿಟ್ಕೊಂಡು ಅವರನ್ನ ಸಚಿವ ಸ್ಥಾನದಿಂದ ಕೆಳಗಿಳಿಸುವಂತೆ ಮಾಡಲಾಯಿತು. ನಂತರ ಅವರನ್ನ ಸಕ್ರಿಯ ರಾಜಕೀಯದಿಂದಲೇ ಮೂಲೆಗುಂಪು ಮಾಡಿದ್ದು ಕೂಡ ಇದೇ Siddaramaiah ಮತ್ತವರ ತಂಡ. KS Eshwarappa ಕೂಡ ಕುರುಬ ಸಮುದಾಯದ ನಾಯಕರು. H Vishwanath ಕುರುಬ ಸಮುದಾಯದ ಮತ್ತೋರ್ವ ನಾಯಕ ಅಂದ್ರೆ ಅದು H Vishwanath. ಕರ್ನಾಟಕದ ಮುಖ್ಯಮಂತ್ರಿಯಾಗಿರೋ Siddaramaiah ಅವರನ್ನ ಅಂದು ಕೈ ಹಿಡಿದು ನಡೆಸಿದ್ದೇ ಇದೇ H Vishwanath. ತನ್ನದೇ ಸಮುದಾಯದ ನಾಯಕನೋರ್ವ ಬೆಳಿಬೇಕು ಅನ್ನೋ ಕಾರಣಕ್ಕೆ H Vishwanath Siddaramaiah ಅವರ ಬೆಂಬಲಕ್ಕೆ ನಿಂತಿದ್ರು. ಆದರೆ ಅದೇ ವಿಶ್ವನಾಥ್ ಅವರನ್ನ ಪಕ್ಷದಿಂದ ಹೊರನಡೆಯುವಂತೆ ಮಾಡಿದ್ದಾರೆ. ಈಗ Byrathi Basavaraj. ಇಬ್ಬರು ಪ್ರಬಲ ಕುರುಬ ನಾಯಕರನ್ನ ಮೂಲೆಗುಂಪು ಮಾಡಿದ್ದ Siddaramaiah ಮತ್ತವರ ತಂಡಕ್ಕೆ ಮಾರಕವಾಗಿರೋದು ಬಿಜೆಪಿಯ ಪ್ರಬಲ ನಾಯಕ Byrathi Basavaraj. Byrathi Basavaraj ಅವರು ಕೂಡ ಕುರುಬ ಸಮುದಾಯದ ನಾಯಕರು. ಅವರನ್ನ ಬಿಟ್ಟರೆ ರಾಜಕೀಯವಾಗಿ ತನಗಿಂತಲೂ ಎತ್ತರಕ್ಕೆ ಬೆಳೀತಾರೆ ಅನ್ನೋ ಕಾರಣಕ್ಕೆ ಟಾರ್ಗೆಟ್ ಮಾಡಿ ಅವರನ್ನ ಜೈಲು ಸೇರುವಂತೆ ಮಾಡಲಾಗಿದೆ. ಕುರುಬ ಸಮಾಜದಲ್ಲಿ ತಮ್ಮನ್ನ ಮೀರಿಸುವವರು ಯಾರೂ ಇರಬಾರದು ಅನ್ನೋ ಅಹಂಕಾರದ ರಾಜಕಾರಣ ಇಲ್ಲಿ ಎದ್ದು ಕಾಣಿಸ್ತಾ ಇದೆ. ಹಿಂದುತ್ವದ ಹಾದಿಯಲ್ಲಿ Byrathi Basavaraj. Byrathi Basavaraj ಅವರು ಕಳೆದ ಕೆಲವು ವರ್ಷಗಳಿಂದ ಹಿಂದುತ್ವದ ಅಜೆಂಡಾಗಳಿಗೆ ಪೂರಕವಾಗಿ ನಿಂತವರು. ಸಂಘ ಪರಿವಾರ ಮತ್ತು ಬಿಜೆಪಿ ಜೊತೆ ಗುರುತಿಸಿಕೊಂಡು ಕ್ಷೇತ್ರದಲ್ಲಿ ಹಿಂದೂ ಧರ್ಮದ ಕಾರ್ಯಗಳಿಗೆ ಬೆನ್ನೆಲುಬಾಗಿ ನಿಂತವರು. ಇಂಥ ಒಬ್ಬ ನಾಯಕನನ್ನ ಟಾರ್ಗೆಟ್ ಮಾಡೋದು ಅಂದ್ರೆ ಅದು ಕೇವಲ ಒಬ್ಬ ವ್ಯಕ್ತಿಯ ಬಂಧನವಲ್ಲ, ಬದಲಿಗೆ ಹಿಂದೂ ಧರ್ಮದ ಪರವಾಗಿ ಧ್ವನಿ ಎತ್ತುವ ಶಕ್ತಿಯನ್ನ ದಮನ ಮಾಡೋ ಪ್ರಯತ್ನವಾಗಿದೆ. ಕಳಚುತ್ತಿದೆ Siddaramaiah Ahinda ಮುಖವಾಡ. ಹಿಂದುಳಿದ ವರ್ಗಗಳ ಹಿತರಕ್ಷಕ ಅಂತ ಕರೆಸ್ಕೊಳ್ಳೋ Siddaramaiah ನಿಜಕ್ಕೂ ಮಾಡ್ತಿರೋದು ಸಮುದಾಯದ ಹಿತವನ್ನ ಅಥವಾ ತಮ್ಮ ಕುರ್ಚಿಯ ಹಿತವನ್ನ? ಈಶ್ವರಪ್ಪ ಅವರಂಥ ಹಿರಿಯ ನಾಯಕರನ್ನ ಮುಗಿಸಿದ ಮೇಲೆ ಈಗ Byrathi Basavaraj ಅವರ ಮೇಲೆ ಮುಗಿಬಿದ್ದಿರೋದನ್ನ ನೋಡಿದ್ರೆ Siddaramaiah ನವರಿಗೆ ತಮ್ಮ ಅಧಿಕಾರಕ್ಕೆ ಅಡ್ಡಿಯಾಗುವವರು ಬೇಕಾಗಿಲ್ಲ ಅನ್ನೋದು ಸ್ಪಷ್ಟ. Byrathi Basavaraj ಬಂಧನದ ಹಿಂದೆ ದೊಡ್ಡ ಮಟ್ಟದ ರಾಜಕೀಯ ಸ್ಕೆಚ್ ರೂಪಿಸಲಾಗಿದೆ. ನ್ಯಾಯಾಲಯದಲ್ಲಿ ಸಾಬೀತಾಗದ ಆರೋಪಕ್ಕೆ ಬಂಧನ ಎನ್ನುವ ಶಿಕ್ಷೆಯನ್ನು ನೀಡಿರೋದು ಪ್ರಜಾಪ್ರಭುತ್ವದ ಕಗ್ಗೊಲೆಯಾಗಿದೆ. ಕುರುಬ ಸಮುದಾಯದ ಭವಿಷ್ಯದ ನಾಯಕರನ್ನ ಒಬ್ಬೊಬ್ಬರನ್ನಾಗಿ ಮುಗಿಸುವ Siddaramaiah ನವರ ಈ ನಡೆಗೆ ಹಿಂದೂ ಸಮಾಜ ಮುಂದಿನ ದಿನಗಳಲ್ಲಿ ತಕ್ಕ ಉತ್ತರ ನೀಡಲಿದೆ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhanda Bharata, Sanatana Yuga ಆರಂಭ.